ಫ್ಯಾಮಿಲಿ ಫೋಟೋ ತಕೊಂಡು ಎಲ್ಲರೂ ಇರೋರಿ ಫೋಟೋ. 3, 2, 1, 1.
ಏ ಗೌಡು, ಆ ಅನ್ನ ಪುರಿ ನೋಡು. ಆ ಬ್ಯಾಳಿ ಹಾಕಿಟ್ಟಿರಲ್ಲ, ಅನ್ನ ಇಳಿಸ್ಕೇಸಿಂದ ಬ್ಯಾಳಿ ಇಡು ಜರ.
ಆದ.
ಅದು ಅನ್ನ ಇಳಿಸಪ್ಪ, ಇಳಿಸ್ಕೇಸಿಂದ ಬ್ಯಾಳಿ ಇಡು.
ಆಗಿದಿಲ್ಲ ಮಲ್ಲಿ.
ಹಾ? ಆಗ್ಯದ, ಆಗ್ಯದ, ನೋಡಿನ.
ನೋಡ್ಲಿ ತರ್ದಿ.
ನೋಡ್ಬೇಡ, ಆಗ್ಯದ ಅನ್ನ.
ಮಸೀರ್ ಬೀಳ್ದ.
ಸಾಲಿ ಒಟ್ಟು ಬಿಳಿ ಬಟ್ಟೆ ಹಾಕಿರಿ?
ಬಸೀರ್ ಬೀಳ್ದ.
ಇನ್ನೂ ಹಾಕಿಲ್ಲ? ನಾಳೆ.
ಮಸೀರ್ ಬೀಳ್.
ಅಲ್ಲೇ ನೋಡು.
ಬಂದೇ ಅದ ಆಟ. ನಾಳೆ ಸುಟ್ಟಿ ಇರ್ತದ.
ಎಲ್ಲಿಲ್ಲ. ಸರಿ.
ಏನಾಗ್ತೇವ ಪಾಪ?
ಏ, ಹಾಕ್ಬಿಡ್ಲಿ ಅದು. ಕ್ಯಾರಿ ಕಿಲ್ ತಳಗ ಪೇಪರ್ ಮೇಲೆ ಹಾಕುತ್ತ ನಾವು. ಹಾಕದ್ರೊಳಗೆ ಹೊಲಿ ಹೊಳ್ಳಿ. ಹಾಕದ್ರೊಳಗೆ ಹೊಳ್ಳಿ.
ಈಗ ನೋಡ್ರಿ, ಬಟ್ಟೆ ಒಗ್ಯೋದಂತೂ ಆಯಿತು. ಇವತ್ತು ದೊಡ್ಡ ಬಟ್ಟೆ ಒಗೆದಿದ. ಆದ್ರೆ ಒಂದಿಷ್ಟು ಬ್ಯಾಳಿ ಹಾಕಿನ್ರಿ, ನುಗ್ಗಿಕಾಯಿ ಸಾರು, ನುಗ್ಗಿ ಹಾಕಿಸಿಂದ ಬ್ಯಾಳಿ ಸಾರು ಮಾಡ್ಬೇಕಂತೇಳಿ ನಾನು ಮಾಡೋದಾಗ್ಯದ. ತಾಡೆ ಮುಕ್ಕೂನೆ ರೊಟ್ಟಿ ಮಾಡ್ಬೇಕಲ್ಲತ್ತೀನಿ ರೀ.
ಯಾರಪ್ಪತ್ತಾರ ಕೈಲಾಗ ಹಾಕಕ್ ಯಾ ಹಾಕತ್ತ.
ಎದ್ರ ಹಾಕಕ್ಕ? ಏನು ಮಾಡ್ರಿ ಅದು?
ಇದು. ಹಾಯ್, ಊಟ ಮಾಡಮಲ್ಲಿ. ಆರಾಮಿದ್ದೀರಿ?
ನಮ್ಮ ಜಟ್ಟು ಮರಿ ಅಂತೂ ದೌಡ್ ರೆಡಿಯಾಗಿ, ಇವತ್ತು ಸಾಲಿ ಸುಟ್ಟಿ ಅದಲ್ರಿ, ಸೋಮವಾರ ಅದ. ಸಾಲಿ ಅಂತೂ ಚಾಲು ಇಲ್ಲ ಇವತ್ತು. ಅದಕ್ಕೆ ನಮ್ಮ ಜಟ್ಟು ಮನೆಗೆ ಇರ್ತಾನೆ ಇವತ್ತು. ಗಾಡಿ ಒಂದು ಸ್ವಲ್ಪ ಎಲ್ಲ ಕುರಿಗಳು ಕುಲ ಬಿಡ್ತಾರಲ್ರಿ, ಹಂಗಾಗಿ ಎಲ್ಲ ವಯರ್ ಎಲ್ಲ ಒಂದು ಸ್ವಲ್ಪ ಖರಾಬ್ ಮಾಡ್ಯಾವಂತ. ಅದಕ್ಕೆ ನೋಡಕತ್ತಾರ್ರಿ. ಗಾಡಿ ಹಚ್ಚಿ ಭಾಳ ದಿನ ಆಯ್ತ್ರಿ ಅದು. ಆದ್ರೆ ದೊಡ್ಡ ಕುರಿಗಳು ಕುಲಾನೇ ಇರ್ತಾವಲ್ರಿ. ಎಲ್ಲ ಒಂದು ಸ್ವಲ್ಪ ವೈರ್ ಅದು ಕಡ್ದಾವಂತ ಇವತ್ತು ನೋಡಕತ್ತಾರ ಅವರು. ಏನು ತಿನ್ಲತ್ತಿ?
ಹಾಗೆ ಇಂತ.
ಸಕ್ಕರೆ ತಿಂತಾರ.
ಏಯ್, ಆ ಗಂಗಾ ತರ ಏನಪ್ಪ ಗಂಗಾ. ಓ ಉಪ್ಪನು.
ಹಿಂಗೆ ಇತ್ತಲ್ಲ.
ಇಟ್ಟಪ್ಪ ನಾನು ಸರ್ ನೀನಿ.
ಹಿಂದ ಟೈಮ್ ಅದಾಳು. ಟೈಮ. ಕಾಕ ಚಿಗ್ಲತ್ತದಾಳು. ಕಾಕ ಚಿಗ್ಲತ್ತದಾಳು. ಕಾಕಲಿ. ಚಿಗ್ಲತ್ತದ.
ಎಲ್ಲವ ಜೇನುಹುಳ?
ಇಲ್ಲ ಅದೆಲ್ಲ. ಹಾಯ್, ಇವತ್ತು ಹುಲಿಗೆ ಹೊಂಟಿನ್ಲಿ. ಹಾಯ್. ಜಾಮೂನ್ ಬಲ್ಲಕ್ಕರು ತಿನ್ಲಿ. ಹಾಯ್, ಬಾಯ್ ಬಾಯ್.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಇವತ್ತು ಒಂದು ಸ್ವಲ್ಪ ಊರಿಗೆ ಹೊಂಟೀವ್ರಿ. ಊರಿಗೆ ಅಂದ್ರೆ ಜಟ್ಟುಗ ಆರಾಮಿಲ್ಲ ರೀ. ಆರಾಮಿಲ್ಲ ಅಂತ ಕೇಸಿಂದ ದವಾಖಾನೆ ನಡಿ ಅಂದ್ರೆ ಜಟ್ಟು ಅಂತೂ ಹೋಗಮ್ಮ, ದವಾಖಾನಿಗಂತೂ ಒಟ್ಟ ಬರಂಗಿಲ್ಲ ರೀ. ಅದಕ್ಕಾಗಿ ಊರಿಗೆ ಹೋಗ್ಬರಂಬಾಪ ಅಂತೇಳಿ <laughs> ಕರ್ಕೊಂಡು ನಡೆದ. ಎಲ್ಲಿ ಹೋಗಮ್ಮ, ಸಮ್ಮುನ್ ಬಲಿ ಆದ್ರೆ ಬರ್ತೀನಿ ಅಂದನು. ಅದಕ್ಕೆ ಹ್ಞೂನಪ್ಪ, ಸಮ್ಮುನ್ ಬಲ್ಲಿಗೆ ಹೋಗ್ಬರಂಬ ಅಂತೇಳಿ ಕೇಸಿಂದ ಹೇಳಿ ಆ ದವಾಖಾನಿಗೆ ತೊಗೊಂಡಿದ್ದೀನಿ ರೀ. ಯಾಕಂದ್ರೆ ದವಾಖಾನಿಗೆ ಹೋಗಮ್ಮ ಅಂದ್ರಂತೂ ಯಾರು ಹಿಡಿದ್ರೂ ಒಟ್ಟು ದವಾಖಾನಿಗಂತೂ ಬರಂಗಿಲ್ಲ ರೀ ಅವ. ಅವ್ನಿಗೇನ್ರ ದವಾಖಾನಿಗೆ ಒಯ್ಬೇಕಾದ್ರೆ ಸುಳ್ಳು ಹೇಳಿ ಒಯ್ಬೇಕು ರೀ. ಅದಕ್ಕೆ ಸಮ್ಮುನ್ ಬಲ್ಯಕ್ಕೆ ಆದ್ರೆ ಬರ್ತೀನಿ ಅಂದನು. ಅದಕ್ಕೆ ಸಮ್ಮುನ್ ಬಲ್ಲಿ ಹೋಗಮ್ಮ ನಡಿಯಪ್ಪ ಅಂತೇಳಿ ಕೇಸಿಂದು ಅಂತ. ಬಂದ್ ಮಾಡಿದೆ.
ಅಲ್ಲಿ ಏನಪ್ಪ ಅಮ್ಮ, ಗೋಧಿ ಕೊಯ್ಲಿಕ್ಕೆ ಬರ್ಲಿಕ್ಕೆ ಮೇವು ಒಂದು ತೆಗ್ ಕೊಯ್ದೀನಿ ಮಾಮ. ಹೇಳಿ ಸಾಕು. ಮತ್ತೆ ಕಿಲ್ ಬರ್ತೀವಿ ಒಟ್ಟು ಗೋಧಿ ಬತ್ತು ನಡಿ ಹೊರಗ. ಬರಬೇಡಪ್ಪ ಒಳಗ. ಸರಿ ಬಾ ಕನ್ನಡಿ, ಬಿಸಿಲದ.
ಮತ್ತು ಗೋಧಿ ಮತ್ತು ಇದು ಮಾಡ್ತದೆ.
ಕಾಲ ಕೌಲಿ ಅವ ನೋಡಿ, ನಡಿ ಜರ. ನೋಡಿ ಇಲ್ಲಿ ಅವ ನೋಡಿ, ಎಸ್ ಕೌಲಿ ನಡಿ ದಾಟಿ.
ಇದು ಕಲಿಯುವ.
ಈಗ ಬಂದೇವ್ರಿ ಅಫ್ಜಲ್ಪುರ ಅಂತೂ. ಅಂದ್ರೆ ಜಟ್ಟುಗ ಏನೋ ದವಾಖಾನಿಗಂತೂ ಹೋಗಿಲ್ರಿ. ಹೋಗ್ಬೇಕ್ರಿ ಈಗ ದವಾಖಾನಿಗೂ. ಒಂದು ಸ್ವಲ್ಪ ಇಲ್ಲಿ ಬಜಾರ್ದಾಗ ಕೆಲಸ ಇತ್ತು ಅವ್ರಿಗೆ ಭೀ, ಅದಕ್ಕೆ ಒಂದು ಸ್ವಲ್ಪ ಹೋಗಿದ್ರು. ದವಾಖಾನೆ ಭೀ ಚಾಲು ಆಗ್ಯದ್ರಿ, ಹೋಗ್ಬೇಕು ಈಗ ದವಾಖಾನಿಗೆ ಭೀ. ಆ ಕೈಯಾಗ ಹಿಡಿಬೇಡ, ಸುಜ್ಜಿದ ಈ ಕೈ ಹಿಡಿ. ಹಾಂ ನಡಿ.
ಚುಚ್ಚಿದ ಇದು.
ಹ್ಞೂ, ಸುಜ್ಜಿ ಅದ ಕೈಯಾಗ.
ಚುಚ್ಚಿ ಚುಚ್ಚಿ.
ಬಾ ಬಾ, ನೀ ಉಣ್ ಬಾ.
ಕೈ ಕೈ ದಗ್ಲಿ ಹೊಡಿಬಿಡದಕ್ಕೆ ಮಂಚಕ್ಕೆ ದಗ್ಲಿ ಹೊಡ್ದಿ. ಹಾಂ, ಈಗ ಬಂದೇವ್ರಿ. ಟೈಮ್ ಮತ್ತು 5 ಆಗ್ಯಾವ್ರಿ.
ಅಂತೀನಿ.
ಉಂಟಿ ಉಣು. ಕೈ ತಕೋ, ಅಲ್ಲಿ ಬ್ಯಾರೆ ಬಲ್ಲ ಕೈ ತಗೊಂಬ.
ಹ್ಯಾಂಗ ಇದು ತೆಗಿ.
ಏ, ತೆಗಿಬಿಡದಪ್ಪ ಅದು.
ಇದು ಒಂದೇ ಕೈ ಸಿಗುದು.
ಅದು ಒಂದೇ ಕೈ ತಕೋ. ನಿಂದ್ರ ಕೊಡ್ತಾ ಬರಲ್ದ ನಾವು. ನಿಲ್ತಾವ? ಹಾಂ, ನಿಲ್ಕಲ್ಲ. ತಾಯ್ ಹೇಳಿ. ಅದಕ್ಕೆ ಒಂದಿಷ್ಟು ಸೀರಾ ಮಾಡೇನ್ರಿ. ಊಟ ಮಾಡತ್ತಾರ ಈಗ ಎಲ್ಲರೂ.